ಬಿಕೆ ಹರಿಪ್ರಸಾದ್ ಅಭಿಮಾನಿಗಳ ಯುವಕ ಸಂಘ ವತಿಯಿಂದ ವಿಧಾನ ಪರಿಷತ್ ಸದಸ್ಯರು ಬಿಕೆ ಹರಿಪ್ರಸಾದ್ ಅವರ ಹುಟ್ಟುಹಬ್ಬವನ್ನು ವಿಎಲ್ ಮಾರ್ಟಿನ್ ಮಾಸ್ ಅವರ ನೇತೃತ್ವದಲ್ಲಿ ಬೀದರ್ನ ಬ್ರೀಮ್ಸ್ ಆಸ್ಪತ್ರೆ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕುರಿತಾಗಿ ವಿಎಲ್ ಮಾರ್ಟಿನ್ ಮಾಸ್ ಜನಪ್ರಿಯ ನಾಯಕರು, ನಾಲ್ಕು ಬಾರಿ ರಾಜ್ಯಸಭಾ ಸದಸ್ಯರಾಗಿ, ಎಐಸಿಸಿ ಮಟ್ಟದಲ್ಲಿ ಪ್ರಭಾವಿ ರಾಜಕಾರಣಿಯಾಗಿ, ಜನಸೇವಕರಾಗಿ ಹೆಸರುವಾಸಿಯಾಗಿದ್ದಾರೆ. ಇವರು ಸೇವೆ ಸಲ್ಲಿಸುತ್ತಿದ್ದು, ಎಐಸಿಸಿ ಕಾರ್ಯಕಾರಿ, ಹರಿಯಾಣ ರಾಜ್ಯದ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿ, ವಿಧಾನ ಪರಿಷತ್ನ ಮಾಜಿ ವಿರೋಧ ಪಕ್ಷದ ನಾಯಕರು, ಮಾಜಿ ರಾಜ್ಯಸಭೆ ಸದಸ್ಯರು, ಕಾಯಂ ಆಹ್ವಾನಿತ ಸದಸ್ಯರು, ಅಖಿಲ ಭಾರತ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ, ಹಾಲಿ ವಿಧಾನ ಪರಿಷತ್.
ಇವತ್ತು ಜನಪ್ರಿಯ ನಾಯಕರಾದ ವಿಧಾನ ಪರಿಷತ್ ಸದಸ್ಯರು, ನಾಲ್ಕು ಬಾರಿ ರಾಜ್ಯಸಭಾ ಸದಸ್ಯರಾಗಿ ಸುಮಾರು ರಾಜಕೀಯವಾಗಿ ಬೆಳೆದು ಎಐಸಿಸಿ ಮಟ್ಟದಲ್ಲಿ ಪ್ರಭಾವಿ ರಾಜಕಾರಣಿಯಾಗಿ ಬಿಕೆ ಹರಿಪ್ರಸಾದ್ ಸಾಹೇಬರು ಇಂದಿಗೂ ಅತ್ಯುನ್ನತವಾಗಿ ಪ್ರಜಾಪ್ರಭುತ್ವದ ರಾಜಕೀಯದಲ್ಲಿ ಜನಸೇವೆಗೆ ಹೆಸರುವಾಸಿಯಾಗಿದ್ದಂಥ ಬಿಕೆ ಹರಿಪ್ರಸಾದ್ ಸಾಹೇಬರ ಹುಟ್ಟದ ಪ್ರಯುಕ್ತ ಇಂದು ಬೀದರ್ನ ಬ್ರೀಮ್ಸ್ ಆಸ್ಪತ್ರೆಯಲ್ಲಿ ನಾವು ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಬ್ರೀಮ್ಸಲ್ಲಿ ರೋಗಿಗಳಿಗೆ ಹಣ್ಣು ನೀಡುತ್ತಾ, ಅವರು ಇನ್ನೂ ರಾಜಕೀಯ ಜೀವನದಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ಬರಲಿ, ಮುಂದಿನ ದಿನಮಾನದಲ್ಲೂ ಮಂತ್ರಿ ಆಗೋರಿದ್ದಾರೆ, ಇನ್ನೂ ಒಳ್ಳೆ ರೀತಿಯಿಂದ ಆದಷ್ಟು ಬೇಗ ಪ್ರಭಾವಿ ಮಂತ್ರಿ ಆಗಲಿ. ಹಾಗೂ ಎಐಸಿಸಿ ಮಟ್ಟದಲ್ಲಿ ಅವ್ರದ್ದು ಹರಿಯಾಣ ರಾಜ್ಯ ಮಟ್ಟದ ಉಸ್ತುವಾರಿಯಾಗಿದ್ದಾರೆ. ರಾಜ್ಯ ಮಟ್ಟದ ವಿಧಾನ ಪರಿಷತ್ ಸದಸ್ಯರಾಗಿದ್ದು ಹಾಗೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಇನ್ನೂ ಒಳ್ಳೆಯ ಉನ್ನತ ಮಟ್ಟದ ಹುದ್ದೆಗಳು ಅವರಿಗೆ ದೊರೆಯಲಿ ಎಂದು ಶುಭ ಹಾರೈಸ್ತೇನೆ. ಇನ್ನೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸ್ತೇನೆ ಬಿಕೆ ಹರಿಪ್ರಸಾದ್ ಸಾಹೇಬರಿಗೆ.
ಬಿಕೆ ಹರಿಪ್ರಸಾದ್ ಅವರ ಜನ್ಮ ದಿನದ ನಿಮಿತ್ತವಾಗಿ ನಮ್ಮ ಮಾರ್ಟಿನ್ ಸರ್ ಅವರು ಹಮ್ಮಿಕೊಂಡಂತ ಈ ಜನರಿಗೆ ಹಣ್ಣು ಹಂಪಲನ್ನು ನೀಡುವ ವಿತರಣೆಯಿಂದ ಅವರು ಜನ್ಮ ದಿನವನ್ನು ಆಚರಣೆ ಮಾಡ್ತಲಿದ್ದಾರೆ. ಬಿಕೆ ಹರಿಪ್ರಸಾದ್ ಅವರು ಒಂದು ಒಳ್ಳೆ ನಾಯಕರು, ಜನನೆಚ್ಚಿನ ನಾಯಕರು, ಒಂದು ಜನರಿಗೆ ಅನೇಕ ರೀತಿಯಿಂದ ಸಹಾಯ ಮಾಡಿದಂಥ ನಾಯಕರಾಗಿದ್ದಾರೆ. ಅವರನ್ನು ದೇವರ ಆಶೀರ್ವದಿಸಲಿ, ಇನ್ನೂ ಹೆಚ್ಚೆಚ್ಚಾಗಿ ಅವರಿಗೆ ಬಲ ಶಕ್ತಿ ಕೊಡ್ಲಿ, ಒಳ್ಳೆ ಆರೋಗ್ಯ ಭಾಗ್ಯ ಕೊಡ್ಲಿ. ಇಂಥ ಜನ್ಮದಿನವು ಇನ್ನೂ ಹೆಚ್ಚೆಚ್ಚಾಗಿ ನೋಡ್ಲೆಂದು ನಾವು ಅವರಿಗೆ ಶುಭ ಹಾರೈಸುತ್ತೇವೆ. ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತೇವೆ. ನಾನು ಅನಿಲ್ ನಿಡೋದ, ಕರ್ನಾಟಕ ಕೃಷಿ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾಗಿ.
ಸದಸ್ಯರು. ಹೀಗೆ ಪಕ್ಷದ ವರಿಷ್ಠರು ಅವರಿಗೆ ನೀಡಿದ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬಂದಿದ್ದಾರೆ. ನಮ್ಮಂತಹ ಯುವಕರಿಗೆ ಮಾದರಿ ಪ್ರೇರಣೆಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆಯಲಿ, ಮಂತ್ರಿಯಾಗಿ ಬೆಳೆಯಲಿ ಎಂದು ದೇವರು ಅವರಿಗೆ ಆಯು ಆರೋಗ್ಯ ಉನ್ನತ ಸ್ಥಾನ ನೀಡಲೆಂದು ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಸತೀಶ್ ಉಪಾಧ್ಯಾಯ, ಅಬ್ರಹಾಂ ನೂಸೆ, ಜಾನ್ ವೆಸ್ಲಿ, ಕೃಷ್ಣ ವಾರಿಕ್, ಅಮೋಸ್, ಆನಂದ್ ಕಾಡ್ವಾದ್, ವಿನೋದ್ ಮಲಾಕಿ, ಡಿಕೆ ಅಮರ್, ಹರೀಶ್ ಖಂಡೆ, ಬಾಲಾಜಿ, ಎಬಿನೇಜರ್, ಜೆಪಿ ರಿತಿಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 KANNADA. ವಿಶ್ವಾಸಾರ್ಹ ನಂಬಿಕೆಗೆ ಇನ್ನೊಂದು ಹೆಸರೇ Soham Electronics Home Appliance and Furniture showroom ಆಗಿದೆ. ಬೀದರ್ ನಗರವಾಸಿಗರ ಬೇಡಿಕೆ ಮೇರೆಗೆ ಬೀದರ್ನಲ್ಲಿ ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವ ಆಯೋಜನೆ ಮಾಡಲಾಗಿದೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವ ಇದಾಗಿದ್ದು, ಜುಲೈ 26ರಿಂದ ಆಗಸ್ಟ್ 22ರವರೆಗೆ ಬೀದರ್ನ ಜೀರಾ ಫಂಕ್ಷನ್ ಹಾಲ್ನಲ್ಲಿ ನಡೀತಾ ಇದೆ. Up to